ಪ್ರೋಮೋ ನೋಡಿ ಏನ್ ಅನ್ಸ್ತು?
ಪ್ರೋಮೋ ನೋಡಿಬಿಟ್ಟು ಜಸ್ಟ್ ಲೈಕ್ ವಾವ್, ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದು ಕನ್ನಡದಲ್ಲಿ ಫಸ್ಟು ಲೀಡಾಗಿ ಮಾಡ್ತಾಯಿದ್ದೀನಿ ಕಲರ್ಸ್ ಕನ್ನಡದಲ್ಲಿ, ತುಂಬ ಅಂದರೆ ತುಂಬ ಖುಷಿ ಇದೆ.
ಓಕೆ, ಸೊ ಈಗಲೇ ಜನ ಗುರುತಿಸ್ತಿದಾರಾ ಹೇಗೆ?
ಮುಂಚೆಯಿಂದನೂ ಗುರುತಿಸ್ತಾ ಇದ್ರು, ಇವಾಗ ಸ್ವಲ್ಪ ಜಾಸ್ತಿ ಗುರುತಿಸ್ತಾ ಇದ್ದಾರೆ. ತುಂಬ ಖುಷಿ ಇದೆ. ನಾವು ಮಂಡ್ಯದಲ್ಲಿ ಶೂಟ್ ಮಾಡ್ಬೇಕಾದ್ರೆ ಎಲ್ಲ ನೀವು ರೀಲ್ಸ್ ಮಾಡ್ತೀರಾ ಅಲ್ವಾ ಅಕ್ಕ, ಅಂತರ್ಪಟ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ವಲ್ಲ ಅಂತ ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್.
ಓಕೆ, ಸೊ ಮುಂಚೆ ನೀವು ರೀಲ್ಸ್ ಕೂಡ ಮಾಡ್ತಾ ಇದ್ರಿ ಹಾಗಿದ್ರೆ? ಸೊ ಸೀರಿಯಲಿಗೆ ಬಂದ್ಮೇಲೆ ಏನ್ ಡಿಫ್ರೆನ್ಸ್ ಅನ್ಸ್ತು? ರೀಲ್ಸ್ ಮಾಡೋದು ಅಥವಾ ಸೀರಿಯಲ್ಗೆ ಏನ್ ಕಂಪ್ಯಾರಿಸನ್ ನಿಮ್ದು? ಏನ್
ಕಂಪ್ಯಾರಿಸನ್ ಏನೂ ಇಲ್ಲ. ಎಲ್ಲರೂ ಹೇಳ್ತಾರೆ ಲಿಪ್ಸಿಂಕ್ ಮಾಡಿಬಿಟ್ಟು ಡೈಲಾಗ್ ಹೇಳೋದು ಬೇರೆ, ನಾವಾಗ ನಾವು ಡೈಲಾಗ್ ಹೇಳೋದು ಬೇರೆ ಅಂತ. ನನಗೇನು ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ.
ಸೀರಿಯಲ್ ಹೇಗ್ ಸಿಕ್ತು ಅಂತ?
Muddu Sose serial ಸಿಕ್ಕಿದ್ದು ಫಸ್ಟು ನನಗೆ ಆಡಿಷನಿಗೆ ಕರೆದ್ರು ವೆಂಕಿ ಸರ್ ಫೋನ್ ಮಾಡಿಬಿಟ್ಟು. ಲೈಕ್ ಅವ್ರ ಹತ್ರ ಫಸ್ಟಿಂದನೂ ನಾನು ದೊರೆಸಾನಿ ಸೀರಿಯಲ್ ಮಾಡ್ಬೇಕಾರಿಂದನೂ ಅವ್ರ ಹತ್ರನೂ ನಂಬರ್ ಇತ್ತು. ಸೊ ಅವ್ರು ಫೋನ್ ಮಾಡಿ ಆಡಿಷನಿಗೆ ಕರೆದ್ರು. ಆಡಿಷನಿಗೆ ಕರೆದ್ಬಿಟ್ಟು ಆಡಿಷನ್ನು ಮಾಡಾದಮೇಲೆ ಅಲ್ಲೇ ಓಕೆ ಮಾಡಿದ್ರು. ಆ ಪಾತ್ರಕ್ಕೆ ನೀನು ತುಂಬ ಚೆನ್ನಾಗಿ ಸೂಟ್ ಆಗ್ತೀಯಾ, ಹೇಳಿ ಮಾಡಿಸ್ದಂಗೆ ಇದೆಯಾ ಅಂತ ಹೇಳಿ ಅಲ್ಲೇ ಓಕೆ ಮಾಡಿದ್ರು.
ಓಕೆ, ಸೊ ಅನ್ಕೊಂಡಿದ್ರ ಫಸ್ಟ್ ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗ್ತೀರಾ ಅಂತ?
ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಾನಿದೇ 1 ಇಯರ್ ಬ್ಯಾಕ್ ನಾನು ತೆಲುಗು ಸೀರಿಯಲ್ ಮಾಡ್ಬೇಕಾದ್ರೇನು ಸೇಮ್ ಹೀಗೆ ಆಗಿತ್ತು. ಜಸ್ಟು ಹೋದೆ, ನಾನು ಆಡಿಷನ್ ಕೊಟ್ಟೆ, ಹಿಂಗೆ ಈಚೆ ಬಂದೆ, ಅಲ್ಲೇ ಸೆಲೆಕ್ಟ್ ಮಾಡಿದ್ರು. ಅದಾದಮೇಲೆ ಇದೂ ಹಂಗೆ ಆಯಿತು, ತುಂಬ ಖುಷಿ ಆಯಿತು. ಬಟ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕನ್ನಡ ಸೀರಿಯಲು ಹೋಗ್ಬಿಟ್ಟು ಆಡಿಷನಲ್ಲಿ ಬೇಗ ಸೆಲೆಕ್ಟ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ.